ನಮಸ್ಕಾರ ಸರ. ನಾವು 2009ರಿಂದ ನಾವು 8ರಿಂದ ನಾವು 21 ದಿವಸ ಆಶಾ ಟ್ರೈನಿಂಗ್ ಅನ್ನು ನಾವು ನಮ್ಮ ಆಶಾ ಕಾರ್ಯಕರ್ತೆಯರಿಗೆ ಕೊಟ್ಟಿದ್ದೀವಿ ರೀ. ಅಲ್ಲಿಂದ ಇಲ್ಲಿವರೆಗೂ ನಾ ಆಶಾ ಕಾರ್ಯಕರ್ತೆಯರಿಗೆ ಬೆನ್ನೆಲುಬಾಗಿ ಅವರು ಇನ್ಸೆಂಟಿವ್, ಟ್ರೈನಿಂಗು ಮತ್ತು ಎಲ್ಲ ರೀತಿಯು ಅವರಿಗೆ ನಾವು ರೀಚ್ ಆದಷ್ಟು ಉಳಿದ ಸ್ಟಾಫ್ ಯಾರೂ ರೀಚ್ ಆಗಕ್ಕಾಗಲ್ಲ. ಅದೇ ರೀತಿಯಾಗಿ ನಮ್ಗೆ ಏಕಾಏಕಿ ಕರ್ನಾಟಕದ 195 ಆಶಾ ಮೆಂಟರ್ಸ್ನ ನಮ್ಮನ್ನ ತೆಗೆದು ಬೀದಿಗೆ ತಂದು ಇಟ್ಟಿದ್ದಾರೆ. ಮತ್ತೆ ಈಗ ನಮ್ಮನ್ನ ಮೆಂಟರ್ಸ್ ಆಗಿ ಮುಂದುವರ್ಸ್ಬೇಕಂತೇಳಿ ನಾನು DC sir ಕಡೆ ಮನವಿ ಮಾಡ್ಕೋತೀನಿ. ಈಗ ಆಶಾಸ್ಗೆ ಸಪೋರ್ಟಿವ್ ಆಗಿ ನಿಂತವ್ರೆ ನಾವು. ಹಾಂ ರೀ ಸರ್. ನನ್ನ ಹೆಸರು ಮಲ್ಲಮ್ಮ ಅಂತ.
ನಮ್ಮ ಎಲ್ಲರೂ ಆಶಾ ಕಾರ್ಯಕರ್ತರು ಮತ್ತು ಎಲ್ಲ ಆಶಾ ಕಾರ್ಯಕರ್ತರು 20 ವರ್ಷಗಳಿಂದ ಇವರು ಅಲ್ಲಿ ಸಿವಿಲ್ ಹಾಸ್ಪಿಟಲ್ದಲ್ಲಿ 20 ವರ್ಷದಿಂದ ಕೆಲಸ ಮಾಡ್ಕೊತ ಬಂದಿದ್ದಾರೆ. ಇವರು 20 ವರ್ಷಗಳ ಕೆಲಸ ಮಾಡ್ಕೊತ ಬಂದ್ರು ಇವರಿಗೆ ಒಂದು ಸರಿಯಾಗಿ ಪೇಮೆಂಟ್ ಮಾಡೋದಿಲ್ಲ. ಸರಿಯಾಗಿ ಇವರಿಗೆ ಜವಾಬ್ದಾರಿ ಅನ್ನೋದು, ಇವ್ರಿಗೆ ಜವಾಬ್ದಾರಿ ಅನ್ನೋದು ಅವ್ರಿಗೆ ಒಟ್ಟು ಜವಾಬ್ದಾರಿನ ಅವರೇ ತಗೋತಾರೆ. ಇವ್ರು ಸುಮ್ಮನೆ ತಿರುಗಾಡೋದು ಅಟ್ಟೆ ಕೆಲಸ ಇವ್ರದ್ದು. ಅದಕ್ಕಾಗಿ ಇದಕ್ಕೆ ಇವರು ಏನು ಮಲ್ಲಮ್ಮ ತಿಳಿಸಿದ ಏನು ಅವರು ಏನು ಇಲ್ಲಾರ್ದೇ ಅವ್ರಿಗೆ ಜವಾಬ್ದಾರಿಯಿಂದ ಹೊರಗೆ ತೆಗೆದಿದ್ದಾರೆ. ಅದಕ್ಕೆ ಅಕಸ್ಮಾತ್ ಅವರು ಹೊಳ್ಳಿ ಅವರು ವಾಪಸ್ ತಗೊಳ್ಳಿಲ್ಲಪ್ಪ ಅಂದ್ರೆ ನಾವು ಇನ್ನ ಇಷ್ಟೇ ಆಶಾ ಕಾರ್ಯಕರ್ತರಲ್ಲ.
ನನ್ನ ಹೆಸರು ಗಂಗಾ ದೊಡ್ಮನಿ ಅಂತ ಹೇಳಿ. ನಾನು ಆಶಾ ಕಾರ್ಯಕರ್ತೆಯಾಗಿ ವರ್ಕ್ ಮಾಡ್ತಾ ಇದ್ದೀನಿ. ನಮ್ಮ ಮೇಲೆ ಮಲ್ಲಮ್ಮ ಮೇಡಮ್ ಆಯ್ತು, ಜಯಶ್ರೀ ಮೇಡಮ್ ಆಯ್ತು, ಪ್ರಶ್ಮಾ ಮೇಡಮ್ ಆಯ್ತು, ಆಮೇಲೆ ಭುವನೇಶ್ವರಿ ಮೇಡಮ್ ಆಯ್ತು. ಇನ್ನು ಉಳ್ಕಿದ ಆಶಾ ಮೆಂಟರ್ಗಳಿಗೆ ಏನ್ ತೆಗ್ದಿದಾರಲ್ರಿ, ನಮಗ ಅವ್ರೆಲ್ಲಾ ಬೇಕ್ರಿ. ಅವರು ನಮ್ ಬ್ಯಾಕ್ ಸಪೋರ್ಟ್ ಇದಾರೆ. ಅವರಿಂದ ನಾವು ಇಟ್ ಮುಂದ್ ಬಂದಿದೀವಿ, ಅವರಿಂದ ಕಲ್ತಿದೀವಿ. ದರ್ವಂದಕ್ಕೂ ನಮ್ಗ ಅವ್ರ ಬೇಕೇ. ಪೇಮೆಂಟ್ ಆಯ್ತು, ಯಾವ್ದಕ್ಕೆ ಆಯ್ತು, ಬಹಳ ಸಪೋರ್ಟ್ ಮಾಡಿದ್ದಾರೆ ನಮ್ಗ. ಅವ್ರ ಮೇಡಮ್ ಅವ್ರು ತೆಗೆದ್ರ ನಮ್ಗೆ ಆಗಂಗಿಲ್ರಿ, ನಾವು ಕೆಲಸ ಮಾಡೋದಿಲ್ಲ ಯಾರು ಆಶಾಗಳು. ಇದ್ರ ಮ್ಯಾಗ ನೀವು ಇಷ್ಟ ಹೇಳಿ ನಾ ಎಲ್ಲಾ ಆಶಾ ಕಾರ್ಯಕರ್ತೆಯಿಂದ ವಿನಂತಿ ಮಾಡ್ಕೋತೀನಿ, ದಯವಿಟ್ಟು ಅವ್ರ ಮೇಡಮ್ ಅವ್ರಿಗೆ ಹೊಳ್ಳಿ ಅವ್ರಿಗೆ ತಗೋಬೇಕು. ಎಲ್ಲಾ ಮೇಡಮ್ ಅವ್ರಿಗೆ ಎಷ್ಟ್ ಮಂದಿ ತೆಗ್ದಿರ್ಲ ಅವ್ರಿಗೆಲ್ಲ ಆಶಾ ಮೆಂಟರ್ ನಮ್ಗೆ ಅವರೇ ಬೇಕು. ಬೇರೆದವ್ರು ಅಂದ್ರೆ ನಾವು ಒಪ್ಪಕ್ ಸಾಧ್ಯ ಇಲ್ಲ ಇದ್ರಾಗಲೇ. ಅದ್ರ ಸಂಬಂಧ ನಮ್ಗೆ ಎಲ್ಲದಕ್ಕೂ ದರ್ವಂದಕ್ಕೂ ಪೇಮೆಂಟ್ ಆಯ್ತು, ಎಲ್ಲದಕ್ಕೂ ಆಯ್ತು, ನಮ್ ಬ್ಯಾಕ್ ಸಪೋರ್ಟ್ ಆಗಿ ನಮ್ ನಿಂತಿರೋದು ಮಲ್ಲಮ್ಮ ಮೇಡಮ್ ಆಯ್ತು, ಜಯಶ್ರೀ ಮೇಡಮ್ ಆಯ್ತು, ಭುವನೇಶ್ವರಿ ಮೇಡಮ್, ಪ್ರಶಿಭಾ ಮೇಡಮ್, ಇವ್ರೆಲ್ರು ನಮ್ಗೆ ಬೇಕು. ಇವ್ರಿಗೆ ತಗೋಬೇಕು. ಇವ್ರ ಜಾಗಕ್ಕೆ ಬೇರೆದವ್ರು ತಗೊಳಕ್ ನಾವು ಅವಕಾಶ ಕೊಡಂಗಿಲ್ಲ. ಇಷ್ಟ ಇಷ್ಟ ಇದ ಮನವಿ ಮಾಡ್ಕೋತಾ ಇದೀವಿ. ಇಷ್ಟಕ್ಕೆ ನೀವು ತಗೊಂಡ್ರ ಸರಿ. ಇದ್ರಲಿಂದ್ರ ನಾವು ರಾಜ್ಯಾದ್ಯಂತ ಉಗ್ರ ಹೋರಾಟ ಮಾಡಾಕು ಎಲ್ಲಾ ಆಶಾ ಕಾರ್ಯಕರ್ತರು ಅವ್ರ ಸಪೋರ್ಟ್ಗೆ ನಾವು ಯಾವತ್ತೂ ಇರ್ತೀವಿ. ಅವ್ರು ನಮಗ್ ಬೇಕೇ ಬೇಕು.
ಗಂಗಾ ದೊಡ್ಮನಿ.
ತಾಲೂಕು ಆಶಾ ಮೆಂಟರಾಗಿ ಕಾರ್ಯನಿರ್ವಹಿಸಕತ್ತೀನಿ ನಾನು. ಇಲ್ಲಿಗೆ ಎಷ್ಟು 15 ವರ್ಷ, 16 ವರ್ಷ ಆಯ್ತು ನಾವು ವರ್ಕ್ ಮಾಡಕತ್ತಿ. ನಾವು 21 ದಿನ ಆಶಾಗಳಿಗೆ ಟ್ರೈನಿಂಗ್ ಕೊಟ್ಟು ತಿರ್ಗಾ ನಾವು ಇದರಲ್ಲೇ ಒಂದು ಸ್ಟಾಫ್ ನರ್ಸ್ ಕೊಡ್ತೀನಿ ಅಂತ ಹೇಳಿ ಮೊದಲು ತಗೊಂಡಿದ್ರು. ಆಮೇಲೆ ಅಂದ್ರೆ 3 ದಿನ, ವಾರದಲ್ಲಿ 3 ದಿನ ಕ್ಲಿನಿಕಲ್ ಡ್ಯೂಟಿ, 3 ದಿನ ಫೀಲ್ಡ್ ಡ್ಯೂಟಿ ಅಂತ ಹೇಳಿತ್ತು ವರ್ಕ್. ಬಟ್ ಅವರು ಸ್ಟೇಟಿಂದನೇ ನಮ್ದು ಗೈಡ್ಲೈನ್ ಚೇಂಜ್ ಮಾಡಿದ್ರು. ಇಲ್ಲ, ಪೂರ್ತಿಯಾಗಿ ನೀವು ಆಶಾ ಮೆಂಟರಾಗೆ ಕೆಲಸ ಮಾಡಬೇಕು, ಅವ್ರು ಸಪೋರ್ಟಿವ್ ಆಗಿ ಸೂಪರ್ವೈಸಿಂಗ್ ಮಾಡ್ಬೇಕಂತ ಹೇಳಿ ಹೇಳಿ ಅವ್ರು ಗೈಡ್ಲೈನ್ ಚೇಂಜ್ ಮಾಡಿದ್ರು. ಅದೇ ಪ್ರಕಾರ ನಾವು ಇಷ್ಟು 15-16 ವರ್ಷಗಳ ಗಟ್ಲೆ ಮಾಡ್ಕೊಂಡ್ ಬಂದೀವ್ರಿ. ಅದೇ ರೀತಿ ನಾವು HBNC training, HBC training, ಪ್ರತಿಯೊಂದು ಏನೇ ಟ್ರೈನಿಂಗ್ ಬಂದ್ರು ಆಶಾಗಳದ್ದು ಅದು ನಾವೇ ಕೊಡ್ತೀವ್ರಿ ಮೆಂಟರ್ಸ್ಗಳು. ಹಂಗಾಗಿ ಮತ್ತೆ ಈಗ ಸಡನ್ಲಿ ಆಗಿ ನಮ್ಗೆ ಹಿಂಗ್ ತೆಗೆದು ಬೀದಿಗೆ ತರಿಸಿರ್ತಾರ. ಮತ್ತೆ ಈಗ ನಮ್ಮ ಮುಂದೆ ಜೀವನ ಹೆಂಗ್ ಮಾಡ್ಬೇಕು ಏನಿಲ್ಲ. ಈಗ ಸ್ಟಾಫ್ ನರ್ಸ್ ಕೊಡ್ತಾರಂದ್ರು ನಮ್ಗೆ ಪ್ರಾಕ್ಟೀಸ್ ಇರಲ್ಲ, ಸಡನ್ಲಿ ಹೋಗಿ ಕೆಲಸ ಕಲಿಯಕ್ಕೂ ಆಗಂಗಿಲ್ಲ. ಹಂಗಾಗಿ ನಾವು ಆಶಾಗಳಿಗೆ ಸಪೋರ್ಟಿವ್ ಆಗಿ ಅವ್ರ ಪೇಮೆಂಟ್ ಆಗ್ಲಿ ಏನೇ ಆಗ್ಲಿ, ಅವ್ರ ಕೊಂದು ಕೊರತೆಗಳು ಏನೇ ಇದ್ರು ಕೂಡ ಅದು ನಾವೇ ಸಾಲ್ವ್ ಮಾಡ್ತೀವಿ. ಯಾರಿಗೂ ಅವ್ರ ಬಗ್ಗೆ ಯಾವುದೇ ಏನೇ ತೊಂದರೆ ಬಂದ್ರು ಅದ್ ನಾವೇ ಅನುಭವಿಸ್ಬೇಕ್ರಿ. ಅವ್ರ ತೊಂದ್ರೆ ಕೇಳ್ಬೇಕಂದ್ರ ನಾವು ಆಶಾ ಮೆಂಟ್ರುಗಳಷ್ಟೇ ರೀ. ಅವ್ರ ಪೇಮೆಂಟ್ ಆಗಿಲ್ಲ ಅಂದ್ರೆ ನಾವೇ ಮಾತಾಡ್ಬೇಕು, ಅವ್ರ ಪೇಮೆಂಟ್ ಆಗಿಲ್ಲ ಅಂದ್ರೆ ನಾವೇ ಕೇಳ್ಬೇಕು. ಅವ್ರ ಆಬ್ಸೆಂಟ್ ಇದ್ರೆ ಅವ್ರಿಗೆ ಏನೇ ಸಮಸ್ಯೆ ಆದ್ರೂ ಕೂಡ.
ಇಂದು ಆಶಾ ಮೆಂಟರ್ಸ್ ಕರ್ನಾಟಕ ರಾಜ್ಯದಲ್ಲಿ 195 ಆಶಾ ಮೆಂಟ್ರನ್ನ ಏಕಾಏಕಿಯಾಗಿ ತೆಗೆದು ಹಾಕಿರ್ತಾರೆ. ಆದರೆ ಆ ತೆಗೆದು ಹಾಕಿದಂಥ ಆದೇಶದೊಳಗ ಏನೈತಪ್ಪ ಅಂತಂದ್ರ, ಮುಂದೆ ನಿಮ್ಗೆ ಶುಶ್ರೂಷಕೆಯಲ್ಲಿ ಖಾಲಿ.
ಇವರು ಆಶಾ ಮೆಂಟರ್ಸ್ ಅಂತ ಅದಾರ ಸರ್. ಆಶಾ ಮೆಂಟರ್ಸ್ 195 ಅದಾರ ಸರ್ ಎಂಟರ್ ಸ್ಟೇಟ್ನೊಳಗೆ. ಆ 195 ಜನ ಇವರು 18ರಿಂದ 20 ವರ್ಷ ಆಯ್ತು ಸರ್ ಕೆಲಸ ಮಾಡ್ಲಕತ್ತು. ಇವ್ರನ್ನ ಏಕಾಏಕಿಯಾಗಿ ಕೆಲಸ ಮೇಲೆ ತೆಗೆದು ಹಾಕ್ಯಾರ ಸರ್. ಅದ್ರ ಸಂಬಂಧ ಇವರು ಕುಟುಂಬ ಎಲ್ಲ ಬೀದಿ ಬರ್ತದೆ ಸರ್. ಅದ್ರ
20 ವರ್ಷದಿಂದ ಅವ್ರು ಮಾಡ್ಕೊಂಡು ಬಂದಾರೆ ಸರ್. 20 ವರ್ಷದಿಂದ ಅವ್ರು ಕೊರೋನಾ ಟೈಮ್ನಾಗ ಏನೇನು ಅವ್ರು ಅವ್ರು ಇವ್ರ ಹೆಲ್ತ್ ಏನೇನು ಅನ್ನೋದು ಎಲ್ಲರಿಗೂ ಗೊತ್ತೈತಿ ವಿಷಯನ. ಅದಕ್ಕೆ ಈಗ ದಿಢೀರ ತೆಗೆದು ಹೋದ್ರಪ್ಪ ಅಂತಂದ್ರೆ ಅವ್ರು ಎಲ್ಲಿಗೆ ಹೋಗ್ತಾರೆ?
ಸರ್ಕಾರಕ್ಕೆ ಮನವಿ ಕೊಟ್ಟಿವಿ ಸರ್. ನಿಮ್ಮ ಮುಖಾಂತರ ಏನಂದ್ರೆ ಸಿದ್ದರಾಮಯ್ಯ ಸಾಹೇಬ್ರಿಗೆ ಮನವಿ ಕೊಟ್ಟಿವಿ. ಅದಕ್ಕೆ ಇವ್ರನ್ನ ಆಶಾ ಮೆಂಟರ್ಸ್ ಯಥಾಸ್ಥಿತಿಯಲ್ಲಿ ಮುಂದುವರಿಸ್ಬೇಕು ಅಂತ ನಮ್ಮ.
ಇಲ್ಲಿ ನೋಡ್ರಿ, ಈ ಕಡೆ ನೋಡ್ರಿ ಎಲ್ಲರೂ. Okay sir, thank you.